ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಸಾಲ ಪಡೆದ ರೈತನ ಅಸಲಿನ ಮೇಲೆ ಸಾಲದಲ್ಲಿ ಶೇಕಡ ಐವತ್ತರಷ್ಟು ಪಾವತಿಸಿಕೊಂಡು ಹೊಸ ಸಾಲ ನೀಡುವಂತೆ ಬ್ಯಾಂಕಿಗೆ ಆದೇಶ ನೀಡಲು ಸರ್ಕಾರವನ್ನ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಮಾಧವರೆಡ್ಡಿ, ಬಸವರಾಜ್, ದೊಡ್ಡನಗೌಡ, ಕೆ ವಿರೂಪಾಕ್ಷಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಭಾರತೀಯ ರಿಸರ್ವ್ ಬ್ಯಾಂಕ್ ನಿಯಮಾವಳಿ ಪ್ರಕಾರವಾಗಿ ಬಡ್ಡಿಯನ್ನು ವಿಧಿಸದೆ ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಜಾರಿಗೊಳಿಸಿರುವ ಒಂದು ಬಾರಿ ತಿರುವಳಿ ಅಂದ್ರೆ ಓ ಟಿ ಎಸ್ ಸ್ಕೀಮ್ ಕೂಡ ಇತರೆ ರಾಷ್ಟ್ರೀಕೃತ ಬ್ಯಾಂಕಿನ ಮಾನದಂಡ ಅನುಸರಿಸಿರ ಅನುಸರಿಸಿರುವುದಿಲ್ಲ. ದುಬಾರಿ ಬಡ್ಡಿಯನ್ನು ವಿಧಿಸಿರುವುದು ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೊರತುಪಡಿಸಿ ಉಳಿದ ಎಲ್ಲಾ ರಾಷ್ಟ್ರೀಕೃತ ಬ್ಯಾಂಕ್ಗಳು ತನ್ನ ಸಾಲಗಾರ ರೈತರಿಗೆ ಸಾಲದ ಮೇಲಿನ ಹತ್ತು ಪರ್ಸೆಂಟ್ ಪಾವತಿಸಲು ಹಮ್ಮಿಕೊಂಡಿದ್ದು, ಸಾಲ ಮರುಪಾವತಿ ಮೇಳದಿಂದ ರೈತರು ಆರ್ಥಿಕವಾಗಿ ಚೇತರಿಸಿಕೊಂಡಿದ್ದಾರೆ. ಇದೇ ತರಹದ ಯೋಜನೆಯನ್ನು ತಮ್ಮಲ್ಲಿ ಸಾಲ ಪಡೆದ ರೈತರಿಗೆ ಜಾರಿಗೊಳಿಸುವಂತೆ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಆದೇಶವನ್ನು ಮಾಡುವಂತೆ ಸರ್ಕಾರದ ಗಮನ ಸೆಳೆಯಲು ರಾಜ್ಯದಂತ ರೈತರು ಸಂಕಲ್ಪ ಜಾಥಾದ ಮೂಲಕ ತಮ್ಮ ಈ ಮನವಿಯನ್ನು ನೀಡುತ್ತಿದ್ದೇವೆ. ತಾವುಗಳು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸಬೇಕೆಂದು ಮನವಿ ಮಾಡುತ್ತಿದ್ದೇವೆ.
ಸರ್.
ನೀವು ಯಾಕೆ ಇದು ಮಾಡ್ತಾರೆ? ಏನ್ ತೊಂಬತ್ತೆಂಟು ಕೋಟಿ ಅಷ್ಟೇ ನೀವು ಪ್ರಾವಿಷನ್ ಮಾಡ್ಕೊಂಡಿರೋದು. ನೂರೈವತ್ತು ಕೋಟಿ ಕೊಟ್ಬಿಟ್ರೆ ಚೂರು.
ಹದಿನೈದು ನೂರಂತೆ ಬಂದ್ಬಿಟ್ಟಿದೆ, ಹದಿನೈದು ನೂರಂತೆ ಬಂದ್ಬಿಟ್ಟಿದೆ.
ತೊಂಬತ್ತೆಂಟು ಬಂದಿದೆ. ನೀವು ನೂರೈವತ್ತು ಕೋಟಿ ಕೊಟ್ರೆ ಅಲ್ಲಿಗೆ ಅಲ್ಲಿಗೆ ಒಂದು ಮೂರ್ ಸಾವಿರ ಕರ್ನಾಟಕ ಸರ್ಕಾರ ಹತ್ತತ್ರ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಮಾಡಿ ಅಂತ ಹೇಳಿದ್ದೀನಿ. ಈಗ ಒಂಚೂರು ಸಪ್ರೇಟಾಗಿ ಕುಂತು ಮಾತಾಡೋಣ ಅಂತ ಹೇಳಿದ್ರು.
ಏನ್ ಮಾಡ್ರಿ ಈಗ ಆಲ್ರೆಡಿ ಒಂದ್ ವಾರ ಇದು ಹದಿನೈದು ದಿವಸ ಆಯ್ತಲ್ಲ ಸರ್.
ಹಂಗಾಗಿ ಜಾಸ್ತಿ
ಇಪ್ಪತ್ತೆಂಟು ದಿವಸ ಅಲ್ಲ, ಆಲ್ರೆಡಿ ಹದಿನೈದು ನೂರು ಸರ್ಕಾರದವರು ಡಿಕ್ಲೇರ್ ಮಾಡಿದ್ದಾರೆ. ತಮ್ಮ ಕಡೆಯಿಂದ ನೋಡ್ತಾರೆ.
ಅದಕ್ಕೆ ಈಗ ಬಹಳ ಮುಖ್ಯವಾಗಿ ಏನಂದ್ರೆ, ಈಗ ನಮ್ದೇನೇನು ಮಿಲ್ಲಿಂಗ್ ಕೋಪರ ಇದೆ, ಮಿಲ್ಲಿಂಗ್ ಕೋಪರ ಕರ್ನಾಟಕಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಸೆಂಟ್ರಲ್ ಗೌರ್ಮೆಂಟ್. ಈ ಸೆಂಟ್ರಲ್ ಗೌರ್ಮೆಂಟ್ ಕರ್ನಾಟಕ ಸೇರ್ಸಿ ಕೊಟ್ಟಿದ್ರೆ ನಮ್ದು ತರ್ಟಿ ಪರ್ಸೆಂಟ್ ಕೋಪರ ಏನಾಗೋದು, ಸ್ಮಾಲ್ ಸೈಜು ಅಥವಾ ಸುಕ್ಕು ಇತ್ಯಾದಿಗಳೆಲ್ಲ ಅಲ್ಲಿ ಹೊರಟೋಗ್ಬಿಡೋದು, ಆಯಿಲ್ ಪರ್ಪಸ್ಸಿಗೆ ಹೊರಟೋಗ್ಬಿಡೋದು.
ಸುಮಾರು ಆಗೋಗ್ಬಿಡೋದು ತುರುವೇಕೆರೆದೆಲ್ಲ ಇದಾಗುತ್ತೆ.
ಅದು ಖರೀದಿ ಸರ್ಕಾರ ಪರ್ಮಿಷನ್ ತಗೊಂಡಿಲ್ಲ. ಆ ತರ್ಟಿ ಪರ್ಸೆಂಟ್ ಏನಾಗುತ್ತೆ, ರೈತರಿಗೆ ಬರ್ಡನ್ ಆಗುತ್ತೆ. ಅದು ಮೂರು ಕಾಸಿಗೆ ಖರೀದಿ ಮಾಡೋದು. ಹಾಗಾಗಿ ಅದೊಂದು ಮೈನಸ್ ಆಗಿದೆ. ಈಗ ಡೆಲ್ಲಿಗೆ ಹೋಗ್ತೀರಿ, ಏನಾರ ಮಾಡ್ಕೊಂಬನ್ನಿ ಅಂತ ಹೇಳಿ.
ಬೆಂಗಳೂರು ಇದು ಮಾಡಿದ್ರೆ ಆಗ್ತದೆ, ಯಾಕಂದ್ರೆ ಈಗಾಗಲೇ ಹದಿನೈದು ನೂರು ಸರ್ಕಾರದಿಂದನೂ ಆಗಿಬಿಟ್ಟಿದೆ.
ಈಗ ಹದಿನೈದು ನೂರು ಅದು ದೊಡ್ಡ ಸಮಸ್ಯೆ ಅಲ್ಲ, ಅದು ತೊಂಬತ್ತೆಂಟು ಕೋಟಿ. ಇಷ್ಟು ಸುಮಾರು ಹದಿಮೂರು ಜಿಲ್ಲೆ ರೈತರಿಗೆ ತೊಂಬತ್ತೆಂಟು ಕೋಟಿ ಏನು ಮುಖ್ಯ ಅಲ್ಲ. ಹಾಗಾಗಿ ನಾವೊಂದು ಮೂರು ಸಾವಿರ ಕೊಡಿ ಅಂತ ಆಯ್ತು, ಹದ್ ಹದಿನೈದು ನೂರು ಕೊಟ್ಟಿದ್ರಲ್ಲ, ಇದೊಂದು ಮಿಲ್ ಮಿಲ್ಲಿಂಗ್ ಕೋಪ್ರ ಒಂದು ಪರ್ಮಿಷನ್ ಕೊಟ್ಬಿಟ್ಟಿದ್ರೆ ಅದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಹೊರಟೋಗ್ಬಿಡೋದು. ಅವಾಗ ಏನಾಗೋದು, ಅದು ಹನ್ನೊಂದುವರೆ ಸಾವಿರ, ಇದು ಹನ್ನೆರಡು ಸಾವಿರ, ಏನು ಭಾಳ ಡಿಫ್ರೆನ್ಸ್ ಇಲ್ಲ. ಎಲ್ಲದೂ ರೈತರು ಸಾರಾಸಗಟಾಗಿ ಲಾಭ ಆಗ್ತದೆ.
ಅದನ್ನ ನೋಡಿ, ನಮ್ಮ ಕಡೆಯಿಂದ ನಾವು ಇದನ್ನ ಮಾಡ್ತಾ ಇದ್ವಿ, ಸರ್ಕಾರದಿಂದನೂ ಇದಾಗಿದೆ ಹದಿನೈದು ನೂರು.
ಇದೆ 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 ಸಂತೋಷ.